ಪೊಡಮಡುತ್ತಾ ಇವತ್ತು ದೇವರ ಸನ್ನಿಧಾನದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಯಕ್ಷಗಾನ ಕ್ಷೇತ್ರದಲ್ಲಿ ಮಹಿಳಾ ಭಾಗವತರಾಗಿ ಪ್ರಖ್ಯಾತಿಯನ್ನು ಪಡೆದು ಯಕ್ಷಗಾನ ರಂಗಕ್ಕೆ ಅದೆಷ್ಟೋ ಶಿಷ್ಯರನ್ನು ಕೊಟ್ಟಂತಹ ನಮ್ಮ ಲೀಲಮ್ಮ ಹರಿಪಾದದಲ್ಲಿ ಲೀನವಾದ ವಿಚಾರ ನಮಗೆಲ್ಲರಿಗೂ ವೇದ್ಯವಾದದ್ದು. ಇವತ್ತು ಅವರನ್ನು ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುವುದಕ್ಕಾಗಿ ಹಲವಾರು ಮಂದಿ ಗಣ್ಯರು, ಅವರ ಶಿಷ್ಯವೃಂದ, ಊರವರೆಲ್ಲ ಬಂದು ಸೇರಿದ್ದೇವೆ. ಕಳೆದ ಮೂರು ದಿನದಲ್ಲಿ ಅವರ ಸದ್ಗತಿ ಕ್ರಿಯಾದಿಗಳು ಉಪ್ಪಿನಂಗಡಿಯ ರಾಘವೇಂದ್ರ ಮಠದಲ್ಲಿ ಬಹಳ ಅಚ್ಚುಕಟ್ಟಾಗಿ ನೆರವೇರಿದೆ. ಇವತ್ತು ಅವರಿಗೆ ಶ್ರದ್ಧಾಂಜಲಿ, ನುಡಿನಮನ ಹಾಗೂ ಅವರಿಗೆ ಇಷ್ಟವಾದಂತಹ ಯಕ್ಷಗಾನದ ಗಾನನಮನವನ್ನು ಸಲ್ಲಿಸುವುದಕ್ಕಾಗಿ ಅವರ ಶಿಷ್ಯರು, ಆಪ್ತರು, ಬಂಧುಗಳು ಎಲ್ಲರೂ ನಾವಿಲ್ಲಿ ಸೇರಿದ್ದೇವೆ. ಈ ಸಂದರ್ಭದಲ್ಲಿ ಮೊದಲಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತಾ ಸೇರಿದಂಥ ನಾವೆಲ್ಲರೂ ಕೂಡ ಒಂದು ನಿಮಿಷದ ಮೌನ ಪ್ರಾರ್ಥನೆ ಹಾಗೂ ಅವರ ಭಾವಚಿತ್ರಕ್ಕೆ ಹೂವನ್ನು ಅರ್ಪಿಸುತ್ತಾ ಅರ್ಪಿಸಿ ಬಳಿಕ ನುಡಿನಮನ ಕಾರ್ಯಕ್ರಮ ನಾವು ಮಾಡಲಿಕ್ಕಿದ್ದೇವೆ. ಡಾಕ್ಟರ್ ಪ್ರಭಾಕರ ಜೋಶಿಯವರು ಗುರುಗಳು, ಹಾಗೆ ಕಂದಾವರ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂಥ ಹಾಲಿ ಸದಸ್ಯರಾಗಿರುವಂಥ ವಿಜಯಗೋಪಾಲ ಸುವರ್ಣ ಮೊದಲಾದ ಗಣ್ಯರು ವೇದಿಕೆಗೆ ಬಂದು ಅಮ್ಮನ ಭಾವಚಿತ್ರದ ಅಕ್ಕಪಕ್ಕದಲ್ಲಿ ನಿಂತುಕೊಳ್ಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಒಂದು ನಿಮಿಷದ ಮೌನ ಪ್ರಾರ್ಥನೆಯನ್ನು ಮಾಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಸೇರಿದಂತಹ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಬಂದು ಅಮ್ಮನ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸಿ ತಮ್ಮ ತಮ್ಮ ಸ್ಥಾನದಲ್ಲಿ ಕುಳಿತುಕೊಳ್ಳಬೇಕಾಗಿ ಅಪೇಕ್ಷಿಸ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ಸೇರಿದಂತಹ ಎಲ್ಲರೂ ಒಬ್ಬೊಬ್ಬರಾಗಿ ಬಂದು ಅಮ್ಮನ ಭಾವಚಿತ್ರಕ್ಕೆ ಪುಷ್ಪವನ್ನು ಅರ್ಪಿಸಿ ತಮ್ಮ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಮುಂದಕ್ಕೆ ನುಡಿ ನಮನ ಕಾರ್ಯಕ್ರಮವನ್ನು ನಾವು ಆರಂಭಿಸ್ತಾ ಇದ್ದೇವೆ.
ಕಂದಾವರ ಪಂಚಾಯತ್ನ ಮಾಜಿ ಅಧ್ಯ ಅಧ್ಯಕ್ಷರಾಗಿದ್ದು ಹಾಲಿ ಸದಸ್ಯರಾದಂತಹ ವಿಜಯಗೋಪಾಲ ಸುವರ್ಣ ಅವರು ನಮ್ಮೊಂದಿಗಿದ್ದಾರೆ. ಈ ಹಿಂದೆ ಅಮ್ಮನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಅವರು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡ್ಕೊಂಡು ಬೆಂಗಳೂರಿಂದ ಇಲ್ಲಿ ತಲುಪುವ ಹೊತ್ತಿಗೆ ಅವರಿಗೆ ಅದ್ಧೂರಿಯಾದಂಥ ಒಂದು ಸ್ವಾಗತವನ್ನು ಇಲ್ಲಿ ಮಾಡಿದ್ದೆವು. ಆ ಸನ್ನಿವೇಶದಲ್ಲಿ ಇದರ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿಕೊಂಡವರು ವಿಜಯಗೋಪಾಲ ಸುವರ್ಣ ಅವರು. ಮೊನ್ನೆ ಅಮ್ಮ ಹರಿಪಾದವನ್ನು ಸೇರಿದ ಸಂದರ್ಭ ಮರುದಿನವೇ ಅಮ್ಮನ ಭಾವಚಿತ್ರ ಹಾಗೂ ಬಹಳಷ್ಟು ದೊಡ್ಡ ಒಂದು ಫ್ಲೆಕ್ಸನ್ನು ಅಲ್ಲಿ ಅಳವಡಿಸಿ ತಮ್ಮ ಅಭಿಮಾನವನ್ನು ತೋರಿಸಿಕೊಟ್ಟಿದ್ದಾರೆ. ಅಮ್ಮನ ಮೇಲೆ ಸದಾ ಗೌರವ ಅಭಿಮಾನವನ್ನು ಹೊಂದಿದಂಥ ಶ್ರೀಮತಿ ವಿಜಯಗೋಪಾಲ ಸುವರ್ಣ ಅವರು ತಮ್ಮ ನುಡಿನಮನವನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಜೋಶಿ ಸರಿಗೆ ನಮಸ್ಕರಿಸುತ್ತಾ ಇಲ್ಲಿ ಸೇರಿದಂಥ ಎಲ್ಲ ಹಿರಿಯರಿಗೆ ಗಣ್ಯರಿಗೆ ವಂದಿಸುತ್ತಾ ಈ ಒಂದು ನುಡಿ ನಮನ ಕಾರ್ಯಕ್ರಮದಲ್ಲಿ ನಾವು ಸೇರಿದ್ದೇವೆ. ಇವತ್ತು ನಮ್ಮೆಲ್ಲರ ಪ್ರೀತಿಯ ಅಮ್ಮ ನಮ್ಮೊಂದಿಗಿಲ್ಲ. ಆದರೆ ನಮ್ಮೊಂದಿಗಿಲ್ಲ ಅನ್ನುವುದು ಸತ್ಯ. ಆದರೆ ನಮ್ಮ ಮನಸ್ಸಿನಲ್ಲಿ ಯಾವತ್ತೂ ಅವರು ಅಜರಾಮರ. ಅವರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡುವುದು ಏನಂತ ಹೇಳಿದರೆ, ಒಂದು ಸಲ ನಾವು ಅವರನ್ನು, ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸಂದರ್ಭದಲ್ಲಿ ಗ್ರಾಮ ಗುರುತಿಸಿದ ಮಹಿಳೆ ಅಂತ ನಾವು ಸನ್ಮಾನ ಮಾಡಿದ್ದೆವು. ಆವಾಗ ನಾನು ಹೇಳಿದೆ ಅವರ ಹತ್ರ, ನಿಮ್ಮನ್ನು ಕರ್ಕೊಂಡು ಹೋಗಲಿಕ್ಕೆ ನಾವು ಗಾಡಿ ಕಳಿಸ್ತೇವೆ ಅಂತ. ನಾವು ಗಾಡಿಯ ವ್ಯವಸ್ಥೆ ಎಲ್ಲ ಮಾಡಿದ್ದೆವು. ಅವರು ನಾನು ಗಾಡಿ ಕಳಿಸುವುದಕ್ಕಿಂತಲೂ ಮುಂಚೆ ಬಂದು ಪಂಚಾಯತಲ್ಲಿ ಕೂತಿದ್ರು. ಅದಕ್ಕೆ ನಾನು ಹೇಳಿದೆ, ನೀವು ನಿಮಗೆ ನಾವು ಗಾಡಿ, ನೀವು ಯಾವಾಗ ನನ್ನ ಊರಲ್ಲಿ ನನ್ನನ್ನು ಗುರುತಿಸಿದ್ದೀರಾ, ನಾನು ಕಾರಲ್ಲಿ ಬರಲಿಕ್ಕಿಲ್ಲ, ನೀವು ಕರ್ಕೊಂಡು ಬರಲಿಕ್ಕಿಲ್ಲ, ನಾನಾಗಿಯೇ ಬರಬೇಕು ಅನ್ನೋ ಒಂದು ವಿಶೇಷ ಗುಣ ಅವರಲ್ಲಿ ನಾನು ಕಂಡದ್ದು. ಮತ್ತು ಯಾವತ್ತು ಒಂದು ಫೋನ್ ಮಾಡಿ ನನ್ನ ಒಂದು ವಿಚಾರಿಸುವುದು, ನೀವು ಏನು ಮಾಡ್ತಾ ಇದ್ದೀರಿ, ಏನು ಅಭಿವೃದ್ಧಿ ಆಗಿದೆ ಅಂತ. ನನ್ನ ಅಧಿಕಾರಾವಧಿಯ ಕೊನೆಯ ಅವಧಿಯಲ್ಲಿ ಅವರಿಗೆ ಅವರು ನನಗೆ ಒಂದು ಮಾತನ್ನು ಹೇಳಿದರು, ನಮ್ಮ ಮನೆಯ ಹಿಂದುಗಡೆ ಒಂದು ಆ ತೋಡಿಗೆ ಒಂದು ತಡೆಗೋಡೆ ಆಗಬೇಕು ಅಂತ. ನಾನು ಹೇಳಿದ್ದೆ ಮಾಡ್ತೇನೆ ಅಂತ. ಆವಾಗ ನನ್ನ ಅಧಿಕಾರಾವಧಿ ಮುಗಿದು ಹೋಗಿತ್ತು. ಮತ್ತು ಒಂದು ಯಾವುದೇ ವಿಷಯದಲ್ಲಿ ಹಲವಾರು ಕಡೆ ಸನ್ಮಾನ ಆಗಿದೆ, ಎಲ್ಲವೂ ಆಗಿದೆ. ಅದೊಂದು ಅವರ ಬಗ್ಗೆ ಹೇಳಲಿಕ್ಕೆ ಮಾತುಗಳೇ ಇಲ್ಲ. ಆದರೂ ನಮ್ಮ ಗೌರವ ಏನು ಅಂತ ಹೇಳಿದರೆ, ನಮ್ಮ ಗ್ರಾಮದ ಹೆಸರನ್ನು ಎತ್ತರಕ್ಕೆ ಒಂದು ಹಾರಿಸಿದಂತಹ ಒಂದು ದಿಟ್ಟ ಮಹಿಳೆ ಇವತ್ತು ನಮ್ಮ ಈ ಒಂದು ಗ್ರಾಮದಲ್ಲಿ ನಾವು ಏನು ಹಚ್ಚಿಕೊಂಡಂತಹ, ನಾವು ಏನು ಗುರುತಿಸಿದಂತಹ, ನಮಗೆ ಮಾದರಿಯಾದಂತಹ ಎಲ್ಲ ಮಹಿಳೆಯರಿಗೆ ಮಾದರಿ. ಯಾಕಂತ ಹೇಳಿದರೆ ಅವರು ಸಿಂಪಲ್ ಆಗಿದ್ದರು ಯಾವುದೇ ವಿಷಯದಲ್ಲೂ. ನೀವು ನೋಡಿರ್ಬೋದು, ಬೇರೆ ಬೇರೆ ಒಂದು ರೀತಿಯಲ್ಲಿ ಸಾಧನೆ ಮಾಡಿದವರು. ಅವರ ಹತ್ರ ಮಾತಾಡಬೇಕಾದ್ರೆ ಕೆಲವು ಸಾರಿ ನಾವು ಅವರ ಅವರನ್ನು ಕಾದು ಕೂತ್ಕೊಳ್ಬೇಕು. ಒಂದು ಅವರ ಬಗ್ಗೆ ಏನಾದರೂ ಮಾತಾಡಲಿಕ್ಕೆ. ಇವರು ಹಾಗೆಲ್ಲ ನಮಗೆಲ್ಲರಿಗೂ ಮಾದರಿಯಾಗಿ ಅಮ್ಮ ಇವತ್ತು ನಮ್ಮೊಂದಿಗಿಲ್ಲ, ಅದು ಬೇಸರ. ಅವರು ಏನು ಪರಮಾತ್ಮನಲ್ಲಿ ಲೀನ ಆಗಿದ್ದಾರ, ಅವರು ಸ್ವರ್ಗಕ್ಕೆ ಹೋಗಿದ್ದಾರೆ, ಅದು ನಾನು ಎಲ್ಲಿಯೂ ಬೇಕಾದರೆ ಹೇಳಬಲ್ಲೆ. ಅವರು ಅದೆಷ್ಟು ಕಲಾಭಿಮಾನಿಗಳನ್ನು ಹೊಂದಿದಂಥವರು, ಎಷ್ಟು ಶಿಷ್ಯರನ್ನು ಹೊಂದಿರತಕ್ಕಂಥ ಒಂದು ಮಹಿಳೆ. ಇನ್ನು ಮುಂದಕ್ಕೆ ಈ ಗ್ರಾಮದಲ್ಲಿ ಅಂಥವರನ್ನು ಹುಡುಕಲಿಕ್ಕೂ ಸಾಧ್ಯ ಇಲ್ಲ, ಸಿಗಲಿಕ್ಕೂ ಇಲ್ಲ ನಮಗೆ. ನಾವು ಅನಾಥರಾಗಿದ್ದೇವೆ ಇವತ್ತು. ಕೆಲವು ಸಾರಿ ನಾವು ಎಲ್ಲೆಲ್ಲಿಯೂ ಕಾರ್ಯಕ್ರಮ ಕೊಡಲಿಕ್ಕೆ ನಾನು ಹೋಗ್ತಾ ಇದ್ದೆ, ಆವಾಗ ನನ್ನ ಹತ್ರ ಕೇಳುವುದುಂಟು, ಕೊಳಂಬೆ ಅಂದರೆ ಎಲ್ಲಿ ಅಂತ. ಅದಕ್ಕೆ ನಾನು ಹೇಳುದು, ಲೀಲಾವತಿ ಬೈಪಾಡಿದ ಮೇಡಮ್, ಆ ಅವರದ್ದು ಊರಾ, ಅವರು ಗೊತ್ತು ನಮಗೆ ಅಂತ. ಹಾಗೆ ನಮಗೆಲ್ಲರಿಗೂ ಮಾದರಿಯಾದಂತಹ ಅಮ್ಮ ಇವತ್ತು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ, ಅವರ ಮಕ್ಕಳು, ಸೊಸೆ, ಅವರ ಮೊಮ್ಮಕ್ಕಳು, ನಾವು ಯಾವತ್ತೂ ನಿಮ್ಮೊಂದಿಗಿದ್ದೇವೆ. ನಾನು ಯಾವತ್ತು ಅಮ್ಮನೊಂದಿಗೆ ಯಾವ ಸಂಬಂಧವನ್ನು ಇಟ್ಟುಕೊಂಡಿದ್ದೇನೋ ಹಾಗೇನೆ ಮುಂದಿನ ದಿನಗಳಲ್ಲಿ ನಿಮ್ಮೊಂದಿಗೆ ನಾನು ಇದ್ದೇನೆ. ಗ್ರಾಮದ ಅಭಿವೃದ್ಧಿಗಾಗಿ ಅವರು ಹೇಳಿದ ಕೆಲಸವನ್ನು ನಾನು ಮಾಡಿಯೇ ಮಾಡ್ತೇನೆ ಈ ಸಂದರ್ಭದಲ್ಲಿ ಹೇಳುತ್ತಾ, ನನಗೆ ಬೇರೆ ಕಾರ್ಯಕ್ರಮಕ್ಕೆ ಹೋಗಲಿಕ್ಕಿದೆ. ಇವತ್ತು ನಾವೆಲ್ಲ, ನಾನು ಹೇಳೋದು ಒಂದೇ, ನಾವೆಲ್ಲ ಈ ಊರಿನವರು, ನಾವು ಮಹಿಳೆಯರು ನತದೃಷ್ಟರು. ಅವರ ಕಾಲ ಆಯಿತು, ಅವರು ಸ್ವರ್ಗಕ್ಕೆ ಪಯಣವನ್ನು ಬೆಳೆಸಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರುತ್ತಾ ನಿಮಗೆಲ್ಲರಿಗೂ ನಾನು ವಂದಿಸ್ತೇನೆ. ಅವರ ಕುಟುಂಬಕ್ಕೂ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಷ್ಟೆ.
ಅವರು ಹೇಳಿದಾಗೆ ಲೀಲಮ್ಮನ ಬಗ್ಗೆ ಹೇಳಲಿಕ್ಕೆ ಹೋದರೆ ಎರಡು ರಾತ್ರಿ ಎರಡು ಹಗಲು ಹೇಳಿದರೆ ಮುಗಿಲಿಕ್ಕಿಲ್ಲ ಅಂತ ಅವರು ಹೇಳಿದ್ದಾರೆ. ಆದರೆ ಹೇಳಿದಷ್ಟು ಮಾತಿನಲ್ಲಿ ಅವರ ಸಂಪೂರ್ಣ ಮಾಹಿತಿ, ಅವರ ಬಗ್ಗಿನ ಗೌರವವನ್ನು ಅವರ ಮಾತಿನಲ್ಲಿ ಅರ್ಪಿಸಿದ್ದಾರೆ. ಜೋಶಿಯವರದ್ದು ಒಂದು ಸ್ಪೆಷಲ್ ಉಂಟು, ನಾನು ಈ ಸಂದರ್ಭದಲ್ಲಿ ಹೇಳ್ಬೋದಾ ಗೊತ್ತಿಲ್ಲ. ಈ ಕಲಾವಿದರು, ವೇಷಧಾರಿಗಳು ಅಥವಾ ಪಾತ್ರಧಾರಿಗಳು ಕೆಲವೊಂದು ಪಾತ್ರಕ್ಕೆ ಸೀಮಿತ ಆಗಿರ್ತಾರೆ. ಈಗ ಕರ್ಣ, ರಕ್ತಬೀಜ ಅವ್ರದ್ದು ಆ ಥರ ಮಾಡೋರ್ದು ಅದೇ ಪಾತ್ರ ನೋಡಲಿಕ್ಕೆ ಚಂದ ಇರ್ತದೆ. ಅವರು ಬೇರೆ ಪಾತ್ರ ಮಾಡಿದರೆ ಅಷ್ಟೊಂದು ಉತ್ಕೃಷ್ಟ ಆಗುವುದಿಲ್ಲ. ಸ್ತ್ರೀ ಪಾತ್ರ ಮಾಡುವವರು ಸ್ತ್ರೀ ಪಾತ್ರ ಒಳ್ಳೆಯದು. ಈ ಜೋಶಿಯವರು ಹಾಗಲ್ಲ, ಅವರು ಸಾಹಿತ್ಯ ಸಮ್ಮೇಳನದ ಭಾಷಣ ಮಾಡಲಿ, ಯಕ್ಷಗಾನ ಸಮ್ಮೇಳನದ ಭಾಷಣ ಮಾಡಲಿ, ಯಾವುದೇ ಕಾರ್ಯಕ್ರಮದ ಮಾಡಲಿ, ಶ್ರದ್ಧಾಂಜಲಿ ಸಭೆಯದ್ದು ಮಾಡಲಿ, ಮಾತಾಡಲಿ, ಆದರೆ ಕೇಳುವವರಿಗೆ ಸಾಕು ವರ ಉಂತಾವಡಂತ ಅನಿಸುವಂಥ ಒಂದು ಮಾತು ಅದು ಇನ್ನೂ ಬೇಕು ಬೇಕು ಅಂತ ಅಲ್ವಾ ಗುರುಗಳೇ?
ಗುರುಗಳು ಯಾವತ್ತೂ ಹೇಳ್ತಾರೆ, ಜೋಶಿಯವರು ನಾವು ಹರಿಲೀಲಾ ಕಾರ್ಯಕ್ರಮ ಮಾಡುವಾಗ ಜೋಶಿಯವರು ಬಂದು ಕಳೆ ಹೆಚ್ಚಾಯಿತು ಅಂತ ಹೇಳಿದ್ದಾರೆ. ಹಾಗೆ ಜೋಶಿಯವರ ಜೋಶಿ ಅಂತ ಹಿರಿಯ ಕಲಾವಿದರ ಆಶೀರ್ವಾದ ನಮಗೆಲ್ಲ ಇರಲಿ ಅಂತ ಕೇಳಿಕೊಳ್ತಾ ಮುಂದಕ್ಕೆ ಬೈಪಾಡಿತಾಯ ಫ್ಯಾಮಿಲಿಯವರೇ ಆದಂಥ ಹವ್ಯಾಸಿ ಅರ್ಥಧಾರಿ, ಹಾಸ್ಯಗಾರರು, ಬರಹಗಾರರಾದಂಥ ನಂದಳಿಕೆಯವರು, ಸುಬ್ರಹ್ಮಣ್ಯ ಬೈಪಾಡಿತಾಯ ನಂದಳಿಕೆಯವರು ನುಡಿನಮನವನ್ನು ಸಲ್ಲಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೆ.
ಹರಿಯಣ್ಣನ ಕುಟುಂಬಸ್ಥರೇ ಮತ್ತು ಕಲಾವಿದ ಮಿತ್ರರೇ, ಕಲಾ ಅಭಿಮಾನಿಗಳೇ, ಹರಿ ದಂಪತಿಗಳ ವಿದ್ಯಾರ್ಥಿಗಳೇ, ಸಾವು ಅನ್ನುವಂಥದ್ದು ಎಲ್ಲರ ಮನೆಯಲ್ಲಿ ಇರ್ತದೆ, ಎಲ್ಲರಿಗೂ ಗೊತ್ತಿರುವ ವಿಚಾರ. ಸಾವು ಇಲ್ಲದ ಮನೆಯ ಸಾಸಿವೆ ತಾ ಹೇಳಿದ ಕತೆ ಎಲ್ಲರಿಗೂ ಗೊತ್ತುಂಟು. ಹಾಗಿದ್ರೆ ಸಾವು ಇಲ್ಲದ ಮನೆ ಇಲ್ಲ. ನಿನ್ನೆ ಇಲ್ಲಿ ಸಾವು, ನಾಳೆ ನಮ್ಮ ಮನೆಯಲ್ಲಿ ಸಾವು. ಕೊಟ್ಟ ಸಾಲವನ್ನು ಪಡೆಯಲು ಬಿಡ, ಅಟ್ಟ ಅಡುಗೆಯನ್ನು ಉಣಲು ಬಿಡ. ಹಾಗೆ ಸಾವು ಅನ್ನುವಂಥದ್ದು ಪ್ರತಿಯೊಬ್ಬರನ್ನ ಕಾಡುತ್ತದೆ. ಮೊನ್ನೆ ಒಂದು ಗಮನಿಸಿದೆ, ಕೈಕಾಲಿಗೆ ಅಪಘಾತವಾಗಿ ಹದಿನೆಂಟು ವರ್ಷ ಮಲಗಿದಲ್ಲೇ ಇದ್ರು ಒಬ್ಬರು. ಇಷ್ಟಕ್ಕೂ ಆ ವ್ಯಕ್ತಿಗೆ ವಯಸ್ಸು ಕೇವಲ ಮೂವತ್ತೆಂಟು. ಇಪ್ಪತ್ತು ವರ್ಷದಲ್ಲಿ ಕೈಕಾಲು ಅಪಘಾತ ಆಗಿ ಮಲಗಿದಲ್ಲಿ ಹದಿನೆಂಟು ವರ್ಷ ಇದ್ದು, ನಿನ್ನೆ ಮೊನ್ನೆ ಎಲ್ಲೋ ಹೋದ್ದು ಅಂತ ವರ್ತಮಾನವನ್ನು ತಿಳ್ಕೊಂಡೆ. ಅಲ್ಲಿ ಯಾವ ರೂಪದಲ್ಲಿ ಸಾವು ಬರ್ತದೆ ಅನ್ನೋದಕ್ಕೆ ದೃಷ್ಟಾಂತ. ಹಾಗೆ ದಾರಿಯಲ್ಲಿ ಹೋಗ್ತಾ ಇದ್ದ ಹಾಗೆ ಶರೀರ ಅಡ್ಡ ಬಿದ್ದ ಆಯಿತು. ಏಳುವಾಗ ಎಬ್ಬಿಸುವಾಗ ಏನೂ ಇಲ್ಲ, ಶರೀರ ತಣ್ಣಗಾಗುತ್ತದೆ. ಆ ರೀತಿಯಲ್ಲಿ ಸಾವು ಕಾಡಲಿಕ್ಕೆ ಕಾಡ್ತದೆ. ಹದಿನೆಂಟು ವರ್ಷ ಒದ್ದಾಡದೆ ಕೇವಲ ಒಂದೆರಡು ತಿಂಗಳು ಒದ್ದಾಡಿಕೊಂಡು ಲೀಲಮ್ಮ ನಮ್ಮ ನಮ್ಮಲ್ಲಿಂದ ಮರೆಯಾದರು ಅನ್ನುವಂಥದ್ದು ವಿಷಯ. ಮರೆಯಾದರೂ ಅವರು ಈಗಲೂ ಇದ್ದಾರೆ, ಇನ್ನೂ ಇದ್ದಾರೆ ಅವರು. ಅದಕ್ಕೆ ಒಂದು ಮಾತುಂಟು, ಹೆತ್ತ ಸೂತಕವು ಹತ್ತು ದಿವಸ, ಸತ್ತ ಸೂತಕವು ಹನ್ನೊಂದು ದಿವಸ, ಮತ್ತೆ ಋಣ ಸೂತಕವು ಅದು ಜನ್ಮ ಜನ್ಮಾಂತರ. ಲೀಲಕ್ಕನದು ಋಣ, ನಮಗೆಲ್ಲ ಋಣ ಸೂತಕ. ಈ ವಿದ್ಯಾರ್ಥಿಗಳಿಗೆಲ್ಲ, ಹರಿಯಣ್ಣ ಲೀಲಕ್ಕ ವಿದ್ಯಾರ್ಥಿಗಳಿಗೆಲ್ಲ ಅದು ಋಣ ಸೂತಕ. ಅದು ಹತ್ತು ದಿವಸ ಹನ್ನೊಂದು ದಿವಸದಲ್ಲಿ ಮುಗಿಯುವುದಿಲ್ಲ. ತಿಲತರ್ಪಣ ಕೊಟ್ಟಲ್ಲಿಗೆ, ಸಪಿಂಡಿ ಮಾಡಿದಲ್ಲಿಗೆ ಆ ಋಣ ಮುಗಿಯುವುದಿಲ್ಲ. ಮಕ್ಕಳಿಗೂ ಹಾಗೆ. ಆ ಮಕ್ಕಳು ಅವರಿಂದ ಕಲಿತವರು. ಅವರಿಗೆ ಕೊನೆಯ ತನಕ ಲೀಲಕ್ಕ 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 ಅನ್ನುವಂಥದ್ದು ತಲೆಯ ಒಳಗೆ ಹರಿದಾಡ್ತಾ ಇರ್ತದೆ. ಹರಿಯಣ್ಣನಿಗೆ ಹಾಗೆ, ಅವರಿನ್ನು ಏಕಾಂಗಿ ಆದರೂ ಹರಿಯಣ್ಣನಿಗೆ ಲೀಲಾ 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 ಅನ್ನುವಂಥದ್ದು ಮನಸ್ಸಿನಲ್ಲಿ ತಿರುಗಾಡ್ತಾ ಇರ್ತದೆ. ಅಂತಹ ಲೀಲಕ್ಕ ಇವತ್ತು ನಮ್ಮೊಂದಿಗೆ ಇಲ್ಲ.
ಅವರ ಅನುಭವದ ಕುರಿತಾಗಲಿ, ಅವರ ಹಾಡಿನ ಕುರಿತಾಗಲಿ, ಅವರ ತಿರುಗಾಟದ ಕುರಿತಾಗಲಿ, ಅವರ ವ್ಯಕ್ತಿತ್ವದ ಕುರಿತಾಗಲಿ ಸಮಗ್ರವಾಗಿ ಸಾಮಾನ್ಯವಾಗಿ ಎಲ್ಲರೂ ಬಲ್ಲವರೇ. ಅವರ ಕೊನೆ ಬಹಳ ಮುಖ್ಯ ವಿಷಯ, ಅವರು ಗುರುಗಳು ಹೌದು, ಭಾಳಷ್ಟು ಮಂದಿಗೆ ಕಲಿಸಿದವರು, ಭಾಳಷ್ಟು ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸಿದವರು. ಅಂಥ ಮೇರು ವ್ಯಕ್ತಿತ್ವ ಗುರು ಆಗಿದ್ದರೂ ಕೂಡ ಅವರು ಕೊನೆ ತನಕ ಇದ್ದದ್ದು ಹೇಗೆ, ವಿದ್ಯಾರ್ಥಿಯ ಹಾಗೆ ಇದ್ದದ್ದು. ಸುಮಾರು ವರ್ಷದ ಮೊದಲು ನಮ್ಮಲ್ಲಿ ಒಂದು ತಾಳಮದ್ದಲೆ, ಸಾಮಗರು ರಾಮದಾಸ್ ಸಾಮಗರು ಬಂದಿದ್ದರು, ಕೋಳಿ ರಾಮಚಂದ್ರಯ್ಯರು ಬಂದಿದ್ದರು, ಹರಿಯಣ್ಣ ದಂಪತಿಗಳು ಬಂದಿದ್ದರು. ಆ ಏರು ಮತ್ತು ಉಳ್ಳೇರು ತಾಳಮದ್ದಲೆಗೆ ಸಾಮ್ಗೇರು ಉಳ್ಳೇರು, ಗುರುಕುಳು ಉಳ್ಳೇರು, ಕೋಳಿರು ಉಳ್ಳೇರು, ಗುರುಕುಳು. ಅಯ್ಯೋಯ್ಯೋ ಏನು ಎಂಚ ಪದ್ಯ ಪನ್ಪುಣ ಛೇ. ಅಲ್ಲಿ ಕೂಡ ಅವರು ವಿದ್ಯಾರ್ಥಿ ಭಾವನೆ. ಆಕಳಿಗೆ ಒಮ್ಮತ್ತ ಪದ್ಯ ಅವರು ಆಕಳು ಉಳ್ಳೇರ ವೇದಿಕೆ ಆಕಳು ಅರ್ಥ ಉಂಡ ಛ ಏನು ಎಂಚ ಪನ್ಪುಣ, ಈ ಒಂದು ಭಾವನೆ ಅವರಲ್ಲಿ ಕೊನೆಯ ತನಕ ಕೂಡ ಇತ್ತು. ಹೇಗೆ ಹೇಳಿ ನಾನು ಅಂತ. ಹಾಗಂತ ಆಗಲೇ ಅವರಿಗೆ ಅರವತ್ತು ಕಳೆದಿದೆ, ಇಷ್ಟು ಆಗುವಾಗ ಅರವತ್ತು ಕಳೆದಿದೆ. ಕೊನೆಯ ತನಕ ಅವರು ತಾನು ವಿದ್ಯಾರ್ಥಿ ಅನ್ನುವಂಥದ್ದು ಆ ಮನೋಭಾವ ಅವರಲ್ಲಿತ್ತು. ನಾನು ಗುರು ಅನ್ನುವಂಥದ್ದು ಇಲ್ಲವೇ ಇಲ್ಲ. ಅಯ್ಯೋ ಆ ಪದ್ಯ ಇನ್ನಿ ಸ್ವರ ಐತಿ, ಇನ್ನು ಎಂಚ ಪಣ್ಪುಣ ಏನು, ಇನಿ ಆಪರಿ ಪಣ ಅವು ಅಂತ ಪದ್ಯ ಅವ್ರು ಗಡಿಬಿಡಿ ಆಗುವುದು ಹೆಚ್ಚು. ಆ ಪದ್ಯ ಯಾವುದನ್ನು ಹೇಳಬೇಕು, ಯಾವುದನ್ನು ಬಿಡಬೇಕು, ಆ ಆಕಳಿಗೆ ಅರ್ಥ ಸರಿಯಾಪ. ಅಯ್ಯೋ ಕೋಳಿರು ಆಕಳು ಬಪ್ಪನಾಟು ಮೇಳಂತ ಉಪ್ಪುನಾಗ ಆಕಳು ದಾಕ್ಷಾಯಣಿ, ಅಯ್ಯೋ ದೇವರೇ ಎಂಕು ಕೈಕ ನಡುಕುನು, ಇನಿ ಸಾಮ್ಗೇರು ಉಳ್ಳೇರ, ಇನಿ ಜೋಶಿ ಉಳ್ಳೇರ, ಇನಿ ಅಶೋಕ ಭಟ್ರು, ಅಯ್ಯೋ ದೇವರೇ ಎಂಚ ಪಣ್ಪು ಇತ್ತು ಅವರದ್ದು. ಈ ಮಗುವಿನ ಹಾಗೆ ಸಣ್ಣ ಮಕ್ಕಳಿಗೆ ಕಲಿಯುವವರು ಹೇಗಿರ್ತಾರೆ, ಅಯ್ಯೋ ದೇವರ ಆರು ಉಳ್ಳೇರ, ಆರಿತ್ತನ ಕೊಂಕಣ ಕೊಂಕಣ ಜಾದಾರು ಇತ್ತನ ನನ್ನ ಚಂಡೆ ಚಂಡೆಗೆ ಆರಿತ್ತೆರಡ ಯಾನ್ ಇಂಚ ನಲ್ಪುನೆ, ಹೀಗೆ. ಹಾಗೆ ಲೀಲಕ್ಕನಿಗೆ ಕೊನೆ ತನಕ ಕೂಡ ತಾನೊಂದು ವಿದ್ಯಾರ್ಥಿ ಹಾಗೆ ಅವರಿದ್ದವರು, ಗುರು ಅಂತ ಅವರು ತೋರ್ಪಡಿಸಲೇ ಇಲ್ಲ. ಆದರೆ ಅಷ್ಟು ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸಿ ನಮಗೆಲ್ಲ ಅವರು ಗುರುವಾಗಿದ್ದರು ಅಂತ ಲೀಲಕ್ಕನಿಗೆ ನಮೋ ನಮಃ.
ಸುಬ್ರಹ್ಮಣ್ಯ ಬೈಪಾಡಿತಾಯಿ ಅವರಿಗೆ ವಂದನೆಗಳು. ಮುಂದಕ್ಕೆ ನೆಲ್ಲಿಯಲ್ಲಿ ಬಹಳಷ್ಟು ವರ್ಷಗಳಿಂದ ಯಕ್ಷಗಾನದ ಸಂಯೋಜನೆ ಮೂಡಬಿದ್ರೆ ವಲಯದಲ್ಲಿ ಹವ್ಯಾಸಿ ಕಲಾವಿದರಾಗಿ ಕಲಾ ಪೋಷಕರಾಗಿ ಗುರುತಿಸಿಕೊಂಡಂಥ ಸದಾಶಿವ ನೆಲ್ಲಿಮಾರವರು ನುಡಿನಮನ ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಲೀಲಕ್ಕನವರು ನಮ್ಮೊಂದಿಗಿಲ್ಲ, ಆದರೆ ನಾವು ಅವರನ್ನು ಹೇಳುವುದು ಲೀಲಾವತಿ ಬೈಪಡಿತ್ತಾಯರು. ಕಲಾವಿದರಿಗೆ ಹಿರಿಯರಿಗೆಲ್ಲ ಅಕ್ಕ, ಆದರೆ ನಮಗೆ ಅವರು ಸೀನಿಯರ್ ಭಾಗವತರು. ಅಳಿಯುವುದು ಕಾಯ, ಕಾಯ ಮಾತ್ರ ಅಳೆದಿದೆ, ಆದರೆ ಕೀರ್ತಿ ಪ್ರಪಂಚದಾದ್ಯಂತ ಹರಡಿದೆ.
ನನ್ನ ಹಳ್ಳಿ ನಿಟ್ಟೆ ಗ್ರಾಮದ ನೆಲ್ಲಿಮಾರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹತ್ತನೇ ಕ್ಲಾಸ್ ಆಯಿತು. ಮೂಡುಬಿದ್ರೆಗೆ ಬಂದು ಸಹೋದರನೊಟ್ಟಿಗೆ ಸೇರಿಕೊಂಡೆ. ಅಲ್ಲಿ ನನ್ನ ಸಹೋದರನ ಅಂಗಡಿಯ ಪಕ್ಕದಲ್ಲಿಯೇ ಬಜಿಪೆಯವರು ಸುಂದರ ಕೊಡುವರ ಮಗ ಶಾಂತರಾಮ ಕೊಡುವಂತ ಮಹಾ ಯಕ್ಷಗಾನದ, ಯಕ್ಷಗಾನ ಭಾಷೆಯಲ್ಲಿ ಹೇಳಿದಂತಾದ್ರೆ ಮಾತ್ರ ಹುಚ್ಚ ಅಂತ. ನನ್ನ ಮತ್ತು ಅವರು ಒಟ್ಟಿಗಿದ್ದದ್ರಿಂದ ನನ್ನನ್ನು ಮೂಡಬಿದ್ರೆಯ ಅರಮನೆಯ ರಾಜಾಂಗಣಕ್ಕೆ ಪ್ರತಿ ಶುಕ್ರವಾರ ಆಟ, ನೂರ ಎಂಬತ್ತು ದಿವಸಗಳ ಆಟದಲ್ಲಿ ಐವತ್ತೆರಡು ವಾರಗಳಲ್ಲಿ ಇಪ್ಪತ್ತಾರು ಆಟ ಇಲ್ಲಿ ಆಗ್ತಿತ್ತು ಮೂಡಬಿದ್ರೆ ಅರಮನೆ ರಾಜಾಂಗಣದಲ್ಲಿ. ಆವಾಗ ಉತ್ಪ್ರಾಯ ಸ್ಥಿತಿಯಲ್ಲಿದ್ದಂತಹ ಮೇಳ ಅರ್ವ. ಅದೇ ವರ್ಷದ ಏನು ಪ್ರಸಂಗ, ಪರಕೆದ ಪಿಂಗಾರ, ಕಿರಿಕಿರಿ ಮಲ್ಪಡೆಯ ನಿನ್ನನ್ನು ಪೊರ್ಲುಡೆ ತಾಂಕುವೆಯ, ಅದು ಇವರೇ ಹೇಳ್ತಿದ್ದದ್ದು. ಆದರೆ ಕೆಲವು ಸಲ ಸರಪಾಡಿ ಶಂಕರನಾರಾಯಣ ಕಾರಂತರು ಇರಬೇಕು, ಅವರ ಅನುಪಸ್ಥಿತಿಯಲ್ಲಿ ಮತ್ತೊಂದು ಪದ್ಯ ಉಂಟು ಅದೇ ಪ್ರಸಂಗದಲ್ಲಿ. ಎಂಚ ಪನ್ಪುಣಿಯ ಪೊನ್ನೆ ಮಾರನ ಕನ್ಯೆ ಪಂಚಪಗರಿದ ಗೊಬ್ಬುಡಿಯನ ನಿನ್ನನ್ನು ವಂಚನೆಯನ್ನು ಮಲಿಪಾಯ ಬಲಬಲ. ಅದು ಶಂಕರನಾರಾಯಣ ಕಾರಂತರು ಹೇಳಲಿಕ್ಕೆ. ಅಲ್ಲಿ ಅವ ವಿಲನ್, ಆ ಸ್ವರ ದಪ್ಪ ಬೇಕು, ಅವರದ್ದು ಹೊಂದುತ್ತಿತ್ತು. ನೀ ವಂಚನೆಯನ್ನು ನಿನ್ನನ್ನು ಮಲಿಪಾಯ ಬಲ ಬಲ ಅಂತ ಕರೆಯುವಂಥ ದೃಶ್ಯ. ಒಂದು ದಿವಸ ಅದೇ ಪದ್ಯವನ್ನು ಲೀಲಾವತಿಯವರು ಹಾಡಬೇಕಾಯ್ತು ಎಂಬತ್ನಾಲ್ಕನೇ ಇಸ್ವಿಯಲ್ಲಿ. ಅವರು ಕೂಡ ಆ ವಿಲನಿಗೆ ಹೊಂದುವಂತೆ ಅದೇ ಅದೇ ಇದನ್ನು ಹಾಡಿದ. ನಾನು ಎರಡು ಕೂಡ ನೋಡಿದ್ದೇನೆ, ಯಾಕಂದ್ರೆ ನಮಗೆ ಪ್ರತಿ ಶುಕ್ರವಾರ ಆಟ ನೋಡುವಂಥದ್ದೇ. ಮೂಡುಬಿದಿರೆ ಅರಮನೆ ರಾಜಾಂಗಣದಲ್ಲಿ ಚಿಕ್ಕದ ಅರಮನೆ ಎದುರಿಗೆ ಸಣ್ಣ ಗ್ರೌಂಡ್, ಈಗಿನ ಹಾಗೆ ಸ್ವರಾಜ್ಯ ಮೈದಾನದ ಗ್ರೌಂಡ್ ಅಲ್ಲ. ಎಂಟುನೂರು ಚೇರ್ ಫುಲ್ ಆದ ಕೂಡಲೇ ಬಿಚ್ಚುವುದೇ, ಗೇಟು ಬಿಚ್ಚುವುದು, ಎಲ್ಲ ನಿಂತು ನೋಡುವುದೇ. ಆಗಿನ ಆಟ ನೋಡುವಂಥದ್ದೇ ಚಂದ. ಅದು ಮಾತ್ರ ಅಲ್ಲ, ಸಾಲಿಗ್ರಾಮ ಮೇಳದಲ್ಲಿ ಸಲ ಒಂದು ಸಲ ಕೇಳಿದ್ದೆ. ಆದರೆ ಶಶಿಕಾಂತರು ಕಾರ್ಕಳದಲ್ಲಿ ಬೆನಿಫಿಟ್ ಶೋ ಆಗಿ ವಿಶೇಷ ಆಟ ಮೇಳದ್ದು ಮತ್ತು ವಿಶೇಷ ಕಲಾವಿದರಾಗಿ ಬೈಪಾಡಿತರು ಬಂದಿದ್ರು ಭೀಷ್ಮ ವಿಜಯ. ಅದರಲ್ಲಿ ಪ್ರಾರಂಭದಲ್ಲಿ ಕೂತದ್ದು ಇವರು ಒಂದು ಗಂಟೆವರೆಗೆ ಹಾಡಿದ್ದಾರೆ. ಆ ಒಂದು ಸನ್ನಿವೇಶ ಮತ್ತು ಒಂದು ಕಲಾಸ್ವಾದ ನಮ್ಮಲ್ಲಿ ಇನ್ನೂ ಕೂಡ ಉಳಿದಿದೆ. ಮಾತ್ರ ಅಲ್ಲ, ಅವರು ತೀರ್ಕೊಂಡಾಗ ಮರುದಿವಸವೇ ಅಮ್ಮನಿಲ್ಲದ ಪ್ರಥಮ ರಾತ್ರಿ ಅಂತೇಳಿ ಅವಿನಾಶ್ ಬೈಪಾಡಿತಾಯರು ಬರೆದದ್ದು ಒಂದು ಲೇಖನ. ತಾಯಿಯವರು ತೀರ್ಕೊಂಡಾಗ ಮಕ್ಕಳು ಹೇಗಿರಬೇಕು ನಾನು ಹಾಕಿದ್ದೇನೆ ಅದರಲ್ಲಿ ಕಾಮೆಂಟ್. ಎಷ್ಟು ಕೂಲಾಗಿ, ಬೆಳಿಗ್ಗೆ ಲೋಟದ ಶಬ್ದ ಕೇಳುವುದಿಲ್ಲ, ಕೈಬಳೆಯ ಕಿಣಿಕಿಣಿ ಕೇಳುವುದಿಲ್ಲ, ಉದಯರಾಗ ಕೇಳದಿರುವಂತಹ ಒಂದು ಅವರು ಬರೆದಿದ್ದಾರೆ. ತುಂಬ ಉದ್ದ ಉಂಟು. ಅದು ಕಲಾವಿದರನ್ನು ಎಲ್ಲರನ್ನು ಒಂದು ಮಂತ್ರಮುಗ್ಧರನ್ನಾಗಿಸ್ತದೆ. ಇಂತಹ ಲೀಲಾವತಿಯವರ ಒಂದು ಅಭಿಮಾನಿಯಾಗಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಲಂಗಾರ್ನಲ್ಲಿ ಹರಿಲೀಲಾಭಿವಂದನಂ ಅಂತ ಆಗುವಾಗ ಅವರೊಟ್ಟಿಗೆ ಸೇರಿ ನನಗೆ ಹಣ ಕೊಟ್ಟಿದ್ದಾರೆ. ಆದರೆ ಒಂದು ವ್ಯವಸ್ಥಿತವಾಗಿ ಒಂದು ಐನೂರು ಶಾಲುಗಳನ್ನು ಹೆಸರು ಬರೆದು ಒಂದು ವ್ಯವಸ್ಥೆ ಮಾಡಿ ಕ್ಲಪ್ತ ಸಮಯಕ್ಕೆ ಮುಟ್ಟಿಸುವಂತಹ ಜವಾಬ್ದಾರಿ ಕೂಡ ನನಗೆ ಕೊಟ್ಟಿದ್ದರು, ಮಾಡಿದ್ದೆ. ಅದು ಮಾತ್ರ ಅಲ್ಲ, ನಾವು ಇನ್ನೊಂದು ಹೆಮ್ಮೆ ಪಡ್ತೇವೆ ಏನಂದರೆ, ಹೋದ ವರ್ಷದ ಅಶ್ವತ್ಥಪುರದ ಯಕ್ಷ ಚೈತನ್ಯದ ಹತ್ತೊಂಬತ್ತನೇ ವರ್ಷದ ತಿರುಗಾಟದಲ್ಲಿ ನಾವು ಸನ್ಮಾನಿಸಿ ಭಾಗ್ಯರಾಗಿದ್ದೇವೆ ದಂಪತಿಗಳನ್ನು. ಅಂತಹ ಭಾಗ್ಯ ಕೂಡ ನಮಗೆ ಸಿಕ್ಕಿದೆ. ಆದರೆ ಹರಿಣ್ಣನವರು ಒಬ್ಬರೇ, ಸುಪುತ್ರರು ಇಬ್ಬರು. ಅವರಿಗೆ ದುಃಖ ಸಹಿಸುವ ಶಕ್ತಿ ಪರಮಾತ್ಮ ಕರುಣಿಸಬೇಕು, ಅವರಿಗೆ ವಿಷ್ಣು ಸಾಹಿತ್ಯ ಸಿಗಬೇಕು ಅಂತ ಹೇಳಿಕೊಳ್ಳುತ್ತಾ ನನ್ನ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತೇನೆ. ವಂದನೆಗಳು.
ನೆಲ್ಲಿಮರ ಸದಾಶಿವರಾಯರಿಗೆ ವಂದನೆಗಳು. ಮುಂದಕ್ಕೆ ಲೀಲಮ್ಮನ ಶಿಷ್ಯೆ, ಲೀಲಮ್ಮನ ಶೈಲಿಯನ್ನು ಅನುಸರಿಸ್ತಾ ಕಾಣಿಕೆಯನ್ನು ಕೊಡ್ತಿರುವಂಥ ಶಾಲಿನಿ ಹೆಬ್ಬಾರ್ ಅವರು ಎರಡು ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಲೀಲಾವತಿ ಬೈಪಡಿತ್ತಾಯರ ಬಗ್ಗೆ ಹೇಳಲಿಕ್ಕೆ ಹೊರಟ್ರೆ ಚಂದ್ರನ ಹೇಳಿದ ಹಾಗೆ ವಿಷಯಗಳು ಬಹಳಷ್ಟಿವೆ. ನನಗೆ ಅವರೊಟ್ಟಿಗೆ ಕಲೀಲಿಕ್ಕೆ ಸಿಕ್ಕಿದಂತಹ ಅವಕಾಶ ಅವರೆಲ್ಲ ಮೇಳೆಲ್ಲ ಬಿಟ್ಟಾದ ನಂತರ ಮತ್ತೆ ಸಾಧಾರಣ ಎರಡು ಸಾವಿರದ ಹದಿನೈದು ಹದಿನಾರರ ಅಂದಾಜಿಗೆ ಸಿಕ್ಕಿದ್ದು. ಆ ಹಾಗಾಗಿ ಅವರು ಮೇಳದಲ್ಲಿ ಭಾಗವಹಿಸಿದಂತಹ ಯಾವುದೇ ಪ್ರದರ್ಶನಗಳನ್ನು ನೋಡುವಂತಹ ಭಾಗ್ಯ ನನಗೆ ಸಿಗಲಿಲ್ಲ. ನಾನು ನನಗೆ ತುಂಬ ಇಂಪ್ರೆಸ್ ಆದ ಒಂದು ವಿಷಯ ಅಂತ ಅಂದರೆ, ಅವ್ರು ಯಾವತ್ತೂ ಫೀಸಿಗೆ ಅಂತ ಆಸೆ ಪಟ್ಟವರಲ್ಲ. ಮೊನ್ನೆ ನಮ್ಮ ಕುಡ್ಲದಲ್ಲಿ ಮಾತಾಡುವಾಗ ನನಗೆ ಟೈಮ್ ಇದ್ದದ್ದು ಬರೀ ಅರ್ಧ ಗಂಟೆ, ಎಲ್ಲವನ್ನ ನನಗೆ ಹೇಳಲಿಕ್ಕಾಗಲಿಲ್ಲ. ಫೀಸ್ ನಾವು ಕೊಟ್ಟರು ಕೊಡದಿದ್ರು ಅವರಿಗೆ ಅದು ಅವ್ರು ಕೇಳ್ತಾನೆ ಇರಲಿಲ್ಲ. ನಾವು ಬೇರೆ ಕಡೆ ಗುರುಗಳ ಹತ್ರ, ಈಗ ಸಂಗೀತ ಗುರುಗಳು ಒಬ್ಬರು ಬಹಳ ಫೇಮಸ್ ಆಕಾಶವಾಣಿ ಕಲಾವಿದರು, ನನಗೀಗಲೂ ನೆನಪುಂಟು. ನನಗೆ ಗಡಿಬಿಡಿಯಲ್ಲಿ ಫೀಸ್ ತಗೊಂಡು ಹೋಗ್ಲಿಕ್ಕೆ ಮರ್ತೋಯ್ತು. ಫೀಸ್ ನಾನು ಕೊಡಲಿಲ್ಲ ಅನ್ನೋ ಒಂದು ವಿಷಯಕ್ಕೆ ಆ ದಿನ ಅವ್ರು ನನಗೆ ಪಾಠವೇ ಮಾಡಲಿಲ್ಲ. ಒಂದು ಗಂಟೆ ನನಗೆ ಬೈದದ್ದು ಮಾತ್ರ, ನೀನು ಯಾಕೆ ಫೀಸ್ ತರಲಿಲ್ಲ ಅಂತ. ಆಗ ಈಗಿನ ಹಾಗೆ ಗೂಗಲ್ ಪೇ ಅದೆಲ್ಲ ಯಾವುದು ಇರಲಿಲ್ಲ, ಕ್ಯಾಶ್ ಇದ್ರೆ ಮಾತ್ರ ವಹಿವಾಟಾಗ್ತಿತ್ತು. ಆದರೆ ಲೀಲಮ್ಮ ಹಾಗಲ್ಲ, ನಾವು ಫೀಸ್ ಕೊಡ್ಲಿಕ್ಕೆ ಮರ್ತೋದ್ರು ಕೂಡ ಅಥವಾ ಕೆಲವು ವಿದ್ಯಾರ್ಥಿಗಳು ಕೊಡದೇ ಇದ್ರೂ ಕೂಡ ಅವರು ಒಂದೇ ಒಂದು ದಿನ ನಿನ್ನದು ಫೀಸ್ ಕೊಡ್ಲಿಕ್ಕೆ ಇಷ್ಟು ಬಾಕಿ ಉಂಟು ಅಂತ ಅವರು ಕೇಳಿದವರೇ ಅಲ್ಲ. ನಾವು ಕ್ಲಾಸಿಗೆ ಹೋದ ಕೂಡಲೇ ಅವರದ್ದು ಗಮನ ಏನಿದ್ರೂ ಕೂಡ ಮಕ್ಕಳಿಗೆ ಯಾವ ಕ್ಲಾಸ್ ಇನ್ನಾಗಬೇಕು, ನಾನು ಪಾಠ ಯಾವುದು ಮಾಡಬೇಕು ಅಂತ ಮಾತ್ರ ಇತ್ತು. ಅದೊಂದು ಅವರ ದೊಡ್ಡ ಗುಣ. ಎರಡನೇದು ಏನಂದ್ರೆ, ಅವರು ರಂಗಕ್ಕೆ ಕೊಡುವಂತಹ ಮರ್ಯಾದೆ. ರಂಗ ಅನ್ನೋದು ಅದು ಬಹಳ ಒಂದು ಶಕ್ತಿಯುತವಾದಂಥದ್ದು. ಈಗ ಶಕ್ತಿ ಕೇಂದ್ರ ದೇವಸ್ಥಾನ ಮಾತ್ರ ಅಲ್ಲ, ಒಬ್ಬ ಕಲಾವಿದನಿಗೆ ಅವನು ಪ್ರದರ್ಶನ ಕೊಡುವಂತಹ ರಂಗ ಏನುಂಟು, ಆ ವೇದಿಕೆ ಏನುಂಟು ಅಥವಾ ಸ್ಟೇಜ್, ಅದಕ್ಕೆ ಬಹಳ ಶಕ್ತಿ ಉಂಟು. ಅಲ್ಲಿ ಹೋಗುವ ಅಥವಾ ಪ್ರದರ್ಶನ ಕೊಡುವ ವ್ಯಕ್ತಿ ಅವನು ಎಷ್ಟೇ ಪ್ರಬುದ್ಧನಾಗಿರ್ಲಿ, ಎಷ್ಟೇ ಹೆಸರುವಾಸಿಯಾಗಿರ್ಲಿ, ಆ ರಂಗಕ್ಕೆ ಅವನು ಗೌರವ ಕೊಡಲೇಬೇಕು. ಆ ಒಂದು ರಂಗಕ್ಕೆ ಹೋಗುವಾಗ ಒಂದು ಒಂದು ಹೆದರಿಕೆ, ಅಥವಾ ಅದು ಹೆದರಿಕೆ ಅಂದ್ರೆ ನರ್ವಸ್ ಅಂತ ಹೇಳುದಿಲ್ಲ, ಅಥವಾ ಕಾನ್ಫಿಡೆನ್ಸ್ ಇಲ್ಲದ್ದು ಅಂತ ಹೇಳುದಿಲ್ಲ, ಅದು ರಂಗಕ್ಕೆ ಕೊಡುವಂತಹ ಒಂದು ಗೌರವ. ಆ ಗೌರವವನ್ನ ಇಟ್ಟುಕೊಂಡೇ ಹೋಗುವಂಥವರು. ಆ, ಒಂದ್ಸಲ ವಾಸುದೇವರಾವ್ ಅವರ ತಾಳಮದ್ಲೆಯಲ್ಲಿ ಅವರಿಗೆ ಸುಧನ್ವ ಮೋಕ್ಷ ಪ್ರಸಂಗದಲ್ಲಿ ಅವರಿಗೆ ಭಾಗವತಿಕೆ ಮಾಡಲಿಕ್ಕಿತ್ತು. ಅದು ಮಹಿಳಾ ಟೀಮ್, ಅವರಷ್ಟು ಬಲ್ಲವರಲ್ಲ, ಆದರೂ ಕೂಡ ಆ ಪ್ರದರ್ಶನ ಕೊಡುವಾಗ ನನಗೆ ಗೊತ್ತುಂಟು ಅನ್ನುವಂಥ ಯಾವುದೇ ಗತ್ತನ್ನು ತೋರಿಸಿ ಕೊಡದೆ ಒಂದು ವಿದ್ಯಾರ್ಥಿಯ ಹಾಗೆ ಆ ಭಾವವನ್ನು ಇಟ್ಟುಕೊಂಡು ಅವರು ಹಾಡ್ತಿದ್ರು. ಅದು ಬಹಳ ದೊಡ್ಡ ಗುಣ, ನಾವು ಅದನ್ನು ಕಲಿಬೇಕು. ಯಾವತ್ತೂ ಕೂಡ ಕಲಾವಿದನಿಗೆ ಅಹಂಕಾರ ಅನ್ನೋದು ಬರಲೇಬಾರದು, ವಿನಯ ಇರಬೇಕು ಅನ್ನೋದು ಅವರು ನಮಗೆ ತೋರಿಸಿಕೊಟ್ಟು ಹೋಗಿದ್ದಾರೆ. ಮತ್ತೊಂದು, ನಾವು ಕಲಾವಿದರಾಗಿ ನಾವು ಹೊರಗಡೆ ಹೇಗಿರಬೇಕು ಅಂತ ಆಗ ಪ್ರಭಾಕರ ಮಾವ ಹೇಳಿದ್ರು, ಒಂದು ಹೆಣ್ಣನ್ನು ನೋಡುವಂತಹ ದೃಷ್ಟಿಗಳು ಅದು ಯಾವ ಥರ ಇರ್ತದಂತ ಹೇಳಲಿಕ್ಕಾಗುದಿಲ್ಲ. ನಾವು ಬಹಳ ನಮ್ಮ ಜಾಗ್ರತೆಯನ್ನು ನಾವು ಕಾಪ್ ಕಾಪಾಡಿಕೊಳ್ಬೇಕು. ಅಲ್ಲಿ ಕೆಸರುಂಟಂತ ಹೇಳಿ ನಾವು ಕೆಸರಿಗೆ ಕಾಲು ಹಾಕುದಲ್ಲ, ಬಟ್ ನಾವು ಅದರಿಂದ ಹೇಗೆ ಬಚಾವಾಗಬಹುದು ಅದರ ಬಗ್ಗೆ ನಾವು ಗಮನ ಕೊಡಬೇಕು. ಇಂತಹ ಸೂಕ್ಷ್ಮ ವಿಷಯವನ್ನ ಆ, ಮಹಿಳಾ ಭಾಗವತರುಗಳಿಗೆ ಅವರು ತುಂಬ ಹೇಳಿಕೊಡ್ತಿದ್ರು. ಆ, ಹಾಗಾಗಿ ಅವರನ್ನು ಗುರುಗಳಾಗಿ ಪಡೆದಂತಹ ನಾವು ಧನ್ಯರು. ಅವರು ಇವತ್ತು ನಮ್ಮೊಂದಿಗೆ ಇಲ್ಲದೆ ಇರಬಹುದು, ಆದರೆ ಅವರ ಹೆಸರು, ಅವರ ಕೀರ್ತಿ, ಅವರ ಗುಣನಡತೆ ಎಲ್ಲವೂ ಕೂಡ ಚಿರಾಯುವಾಗಿ ಉಳಿದಿದೆ. ಅವರಿಗೆ ವಿಷ್ಣು ಸಾಯುಜ್ಯ ಪ್ರಾಪ್ತಿಯಾಗಲಿ ಅಂತ ಬೇಡಿಕೊಳ್ತಾ ಅವಕಾಶಕ್ಕಾಗಿ ವಂದನೆ.
ಅಮ್ಮನಿಗೆ ನುಡಿನಮನ.